ಸಬ್ಸಿಡಿಗೂ ಕೊಡ್ತಾರೆ ಟಾರ್ಪಲ್, ಸಬ್ಸಿಡಿ ಸಿಕ್ಕೈತೆ.
ಓಕೆ
ಕಾರ್ ಏನಕ ಮಳೆಕ ಅದಕ್ಕೆ ಹಂಗೆ ಕೃಷಿ ಹೊಂಡ ಏನಕ ಅಂತಂದ್ರೆ ನಿಂದ ಹೊಡೆದ್ರೇನೆ ಸ್ಪ್ರಿಂಕ್ಲರ್ ಕ್ಲೀನ್ ಆಗಿ ಫೋರ್ಸ್ ಬರೋದು. ಇವೇ ಜಾಸ್ತಿ ಯೂಸ್ ಮಾಡೋ ತುಮಕೂರು ಸ್ಟಾರ್ಟರ್ ಹಣ ಒಳ್ಳೇದಾಗ್ತದೆ. ಕೃಷಿ ಹೊಂಡ ಇರ್ಬೇಕು.
ಓಕೆ, ಕೂಡ ಮೀನು ಕೂಡ ಸಾಕ್ಬೋದಲ್ಲ ಅಂತ.
ಕೃಷಿ ಅದು ಹೈದರಾಬಾದ್ಕ ವಿಜಯವಾಡ ಎಲ್ಲಿ ಬೇಕು ಹೋಗ್ತದೆ, ನಂಬರ್ 1 ಹೊಡಿತದೆ.
ಓಕೆ ಬ್ರೋ, ಈಗ ಕೃಷಿ ಹೊಂಡ ಇದೆಯಲ್ಲ, ಕೃಷಿ ಹೊಂಡ ಬಗ್ಗೆ ಇದು ಹೇಗೆ ಒಂದು ಕೃಷಿ ಹೊಂಡನ ಸಬ್ಸಿಡಿಯಲ್ಲಿ ಸಿಗುತ್ತಾ ಅಥವಾ ನೀವೇ ಏನಾದರೂ ಖರ್ಚು ಮಾಡ್ಕೊಂಡು ಮಾಡ್ಕೋಬೇಕಾ ಅಥವಾ ಹೇಗೆ ಅಂತ?
ಇಲ್ಲ ಸಬ್ಸಿಡಿಗೂ ಕೊಡ್ತಾರೆ ಟಾರ್ಪಲ್, ಸಬ್ಸಿಡಿ ಸಿಕ್ಕೋದು.
ಓಕೆ. ಹ್ಮ್
ಆ ಹೊಂಡ ಇದು JCBದಾಗೂ ಅಷ್ಟೇ ಸಬ್ಸಿಡಿ ಇರ್ತೈತೆ. ಅದೇ ನಮ್ಮ ತೋಟಕ್ಕೆ ನೋಡ್ಕೊಂಡು ಎಷ್ಟು ಅಡಿ ಬೇಕು ಎಷ್ಟು ಅಡಿ ಇದು ಮಾಡ್ಕೊಳೋದು. ಇದು 30 ಅಡಿಕ ಹಿಂಗೆ, 20 ಅಡಿ ಹಿಂಗೈತೆ ಅಡ್ಡ ಅಡ್ಡ ಉದ್ದ ಇದು ಮಾಡಿದ್ರೆ ಹಾಕ್ಬಿಟ್ಟು ಅದಕ್ಕೆ ಟಾರ್ಪಲ್ ಅವ್ರು ತಂದು ಕೊಡ್ತಾರೆ.
ಹ್ಮ್ ಹ್ಮ್ ಓಕೆ.
ಟಾರ್ಪಲ್ ಎಲ್ಲ ನಾವೇ ಹಾಕೊಂಬೇಕಾಗ್ತದೆ. ಕ್ಲೀನಾಗಿ ಕುಡ್ಸ್ಕೊಂಡು ಆಳುಗಳನ್ನ ಕರ್ಕೊಂಡು ಎಲ್ಲ ಕ್ಲೀನಾಗಿ ಸುತ್ತೂರ್ನ ಮಣ್ಣು ಹಾಕ್ಬಿಟ್ಟು ಕ್ಲೀನಾಗಿ ಬಂದೋಬಸ್ತ್ ಮಾಡ್ಬೇಕು.
ಹ್ಮ್
ಇನ್ನೊಂದೇನಂದ್ರೆ ಕಲ್ಲು ಊತ್ಬಿಟ್ಟು ಮುಳ್ಕಂಬಿನೂ ಎಳಿಬೇಕು ಇದಕ್ಕೆ.
ಹೌದೌದೌದು.
ಅದನ್ನ ಮಾಡ್ತೀರಿ ತೋಟಕ್ಕೆ ಹಾಕ್ಸ್ಬೇಕು, ಅವಾಗ ಹಾಕ್ಸೋಣ ಅಂದ್ಬಿಟ್ಟು ಅದಕ್ಕೆ ಹಂಗೆ ಪೆಂಡಿಂಗ್ ಇಕ್ಕಿದ್ರಿ ಇವಾಗ ಸದ್ಯಕ್ಕೆ.
ಓಕೆ, ಈಗ ಕೃಷಿ ಹೊಂಡ ಅಂತಂದ್ರೆ ಏನಕ್ಕೆ ಯೂಸ್ ಆಗುತ್ತೆ ಅಂತ? ಬೋರ್ವೆಲ್ ಇರುತ್ತಲ್ವಾ, ಬೋರ್ವೆಲ್ ಇದ್ರೂ ಕೂಡ ಕೃಷಿ ಹೊಂಡ ಯಾಕೆ ಬೇಕು ಅಂತ?
ಹಾ, ಏನಕ ಅಂತಂದ್ರೆ ಇವಾಗ ನಿಮ್ಮ ಹತ್ರ ಗಾಡಿ ಇರ್ತೈತೆ, ಕಾರ್ ಏನಕ?
ಹೌದು. ಹಾ ಅಲ್ವಾ?
ಕರೆಕ್ಟಾ? ಗಾಡಿ ಇರ್ತೈತೆ, ಕಾರ್ ಏನಕ? ಮಳೆಕ ಅದಕ್ಕೆ. ಹಂಗೆ ಕೃಷಿ ಹೊಂಡ ಏನಕ ಅಂತಂದ್ರೆ ಇವಾಗ ತೋಟದಾಗ ಮೋಟ್ರ್ ಹಾಕಿರ್ತೀರಿ, ಮೋಟ್ರ್ ಹಾಕಿದಾಗ ಕರೆಂಟ್ಗಳು ಒಂಥರ ಏನೋ ಹೆಚ್ಚು ಕಡಿಮೆ ಆಗ್ಬಿಟ್ಟು ಮೋಟ್ರ್ ಮೊನ್ನೆ ಮೋಟ್ರ್ ಸುಟ್ಟೋಗ್ಬಿಡ್ತು, 3 ದಿನ ಆಯ್ತು ರೆಡಿ ಮಾಡ್ಸಕ.
ಹ್ಮ್ ಹೌದು. ಹಾ ಹಾ
ಅಂತ ಟೈಮಾಗ ಈ ಕೃಷಿ ಹೊಂಡ ಇದ್ದಾಗ ಇದರಿಂದ ನೀರು ಹಿಂಗ್ ಹೊಡಿಬೋದು. ಇನ್ನೊಂದೇನಂದ್ರೆ ಸ್ಪ್ರಿಂಕ್ಲರ್ಕ ಕೃಷಿ ಹೊಂಡನಿಂದ ಹೊಡೆದ್ರೇನೆ ಸ್ಪ್ರಿಂಕ್ಲರ್ಕ ಕ್ಲೀನಾಗಿ ಫೋರ್ಸ್ ಬರೋದು. ಇವಾಗ 2 ಸೆಕ್ಷನ್ ಓಡಿಸ್ಬೋದು ಈ ಕೃಷಿ ಹೊಂಡದ ಇದ್ರೆ. ಮೋಟ್ರ್ ಅಂದ್ರೆ ಒಂದೇ ಸೆಕ್ಷನ್ ಓಡ್ಸಕ್ಕಾಗೋದು. ಯಾಕಂತಂದ್ರೆ ಪಾಪ ಅದು 900 ಅಡಿನಿಂದ ನೀರು ಬಂದು ಮ್ಯಾಲಿಗೆ ಬಂದು ತಿರ್ಗಾ ತೋಟಕ್ಕೆ ತೊಳ್ಬೇಕಂದ್ರೆ ಲೇಟ್ ಆಗ್ತದೆ, ಬರೋದು ಲೇಟ್.
ಹೌದು ಹೌದು ಹೌದು.
ಅಲ್ಲಿಂದ ಪ್ರೆಷರ್ ಕಡಿಮೆ ಆಗುತ್ತೆ, ಬತ್ತಾ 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 ಬತ್ತಾ.
ಹಾ ಹಾ ಹಾ.
ಇದಾದ್ರೆ ಮೇಲೆ ಇರ್ತದಲ್ಲ, ಮೇಲಿಂದ ಹಂಗೆ ಮೇಲೆ ಮೇಲೆ ಹೊಡಿತಾರೆ ಹಂಗೆ.
ಅಂದ್ರೆ ಇದರಲ್ಲಿ ಕೃಷಿ ಹೊಂಡ ಅಂದ್ರೆ ಪ್ಲಸ್ ಏನಪ್ಪಾ ಅಂತಂದ್ರೆ ಒಂದು ಪ್ರೆಷರ್ ಸಿಗುತ್ತೆ, ಮೋಟ್ರ್ ಏನಾದ್ರು ಪ್ರಾಬ್ಲಮ್ ಆಗಿರೋ ಟೈಮಲ್ಲಿ ನಾವು ಯಾವಾಗ ಬೇಕಾದ್ರೂ ಒಂದು ಹಾಕೋಬಹುದು ಅಂತ.
ಹಾ, ಹಾಕೊಂಬೋದು ಅಷ್ಟೇ.
ಅದರಿಂದ ಕೃಷಿ ಹೊಂಡ ಇದು ಒಂದು.
ಹಾ, ಹೌದು ಹೌದು. ನಮ್ ಕಡೆ ಜಾಸ್ತಿ ಯೂಸ್ ಮಾಡೋ ತುಮಕೂರು ಸ್ಟಾರ್ಟರ್ಗಳು, ಆ ತುಮಕೂರು ಆಟೋಮೆಟಿಕ್ ಇರ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ಆಟೋಮೆಟಿಕ್ ಅದ್ರ ಪಾಡ್ಕ ಅದು ಕರೆಂಟ್ ಬಂದಾಗ ಅದ್ರ ಪಾಡ್ಕ ಅದೇ ಎತ್ಕೊಂತದ. ಆತ ನೋಡು ಎತ್ಕೊಂಡು ಇವ್ ಕರೆಂಟ್ ಬಂದೈತೆ ಎತ್ಕೊಂಡೈತೆ ಓಡ್ತಾ ಇರ್ತದೆ.
ಹೌದು. ಹಾ ಹಾ ಹಾ.
ಇವಾಗ ತೋಟಕ್ಕೆ ಓಡಿಸ್ಕೆ, ನೀನ್ ಬೆಳಗ್ಗೆ ಓಡಿಸ್ಕ, ಯಾವಾಗ ನಿಂಗೆ ಇಷ್ಟ ಬಂದಾಗ ಓಡಿಸ್ಕ ಹಂಗೆ.
ಹ್ಮ್ ಓಕೆ.
ಅದಕ್ಕೋಸ್ಕರ ಕೃಷಿ ಹೊಂಡ ಮಾಡಿರೋದು.
ಅಂದ್ರೆ ಕೃಷಿ ಹೊಂಡದಿಂದ ತುಂಬಾನೇ
ಯೂಸ್ ನಮ್ ರೈತರಿಗಂತ ಹಣ ಒಳ್ಳೇದಾಗ್ತದೆ. ಕೃಷಿ ಹೊಂಡ ಇರ್ಬೇಕು ನಮ್ ರೈತರು ತೋಟಕ್ಕೆ ಮಾಡೋರ್ಕ.
ಓಕೆ. ಹ್ಮ್
ಕೃಷಿ ಹೊಂಡ ಇದ್ರೆ ಒಳ್ಳೇದಾಗ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಏನಾದ್ರು ಒಂದ್ ಎಕರೆಗೆ ಈ ತರ ಒಂದು ಇಷ್ಟು ಸೈಜ್ ಅಲ್ಲಿ ಮಾಡ್ಬೇಕು ಅಂತ ಇದೆಯಾ ಅಥವಾ ಹೇಗೆ ಅಂತ?
ಅಣ್ಣ ಏನಿಲ್ಲ, ನಮ್ದಿರೋದು ಇಲ್ಲಿ ಈ ಪ್ಲಾಟ್ಕ ನಾವ್ 2-3 ಹತ್ರ ಹೊಡೆದಿದ್ರಿ ಕೃಷಿ ಹೊಂಡಗಳು.
ಹ್ಮ್ ಓಕೆ.
ಸದ್ಯಕ್ಕೆ ಇದು ಇಲ್ಲಿರೋದಕ್ಕಾದ್ರೆ ಇವಾಗ ಎಷ್ಟು 2 1 3 ಎಕರೆ, 3 ಎಕರೆ ಬೈಲು 4 ಎಕರೆ ಬೈಲು ಸುಧಾರಿಸ್ಬೇಕಿದು.
ಹಾ ಹಾ ಹಾ. ಓಕೆ
ಅದಕ್ಕೆ ಇಷ್ಟು ಮಾತ್ರ ಮಾಡಿದ್ರು ಅಷ್ಟೇ ಚಿಕ್ಕದಾಗಿ. ಇದು ಜಾಸ್ತಿ ಇದ್ರೆ ಜಾಸ್ತಿ ಮಾಡ್ಕೊಂತಾರೆ, ಎಷ್ಟು ಬೇಗ ಅಷ್ಟು ಮಾಡ್ಕೊಂಬತ್ತಣ್ಣ. ಹಂಗೆ ತೋಟಕ್ಕೆ ನೋಡ್ಕೊಂಡು ಮಾಡ್ಕೊಳೋದು.
ಓಕೆ.
ಓ ಏನ್ಕ ಸುಮ್ಮನೆ ಜಾಸ್ತಿ ಮಾಡಿಸ್ಕೊಂಬಿಟ್ಟು ಮಾಡಕ್ ಹೋದ್ರೆ ವೇಸ್ಟ್, ನೀರು ತುಂಬಬೇಕಲ್ಲ.
ಆಗಲ್ಲ ಅಂತೀರಾ? ಹೌದು.
ಮಳೆಗಾಲದಾಗ ಫುಲ್ ಲೋಡ್ ಇರ್ತದೆ, ಇಲ್ಲಾಂದ್ರೆ ಒಂದಿನ 2 ದಿನ ಒಂದಿನ ಮಳೆ ಬಿದ್ರೆ ಫುಲ್ ಲೋಡ್ ಆಗುತ್ತದೆ ಇದು.
ಓಕೆ.
ಮಳೆ ಇಲ್ದಿದ್ದಾಗ ಸ್ವಲ್ಪ ನೋಡಿ ನೀರು ಕಡಿಮೆ ಆಗಿದೆ.
ಕೃಷಿ ಹೊಂಡದಲ್ಲಿ ಕೂಡ ಮೀನು ಕೂಡ ಸಾಕ್ಬೋದಲ್ಲ ಅಂತ.
ಕೃಷಿ ಹೊಂಡದಾಗ ಮೀನುಗಳು ಸಾಕ್ಬೋದು, ಬಟ್ ನಾನು ಸಾಕ್ಬೇಕು ಅನ್ಕೊಂಡಿದ್ದೆ.
ಹ್ಮ್ ಹ್ಮ್
ನಾನು ಇನ್ನೊಂದ್ ಪ್ಲಾನ್ ಏನ್ ಮಾಡ್ದೆ ಅಂದ್ರೆ, ನಾವು ಮೀನುಗಳು ಬಿಡ್ಬೋದು, ಮದ್ದುಗಳು ಹೊಡಿತೀರಿ ತೋಟದಾಗ, ಯಾವ್ದೋ ಒಂದ್ ಗೆಲ್ದಾಗ ನಾವೇ ಬಂದ್ ಕೈಗಳು ತೊಳೆದು ಬಿಡ್ತೀರಿ.
ಹ್ಮ್ ಹೌದೌದು ಹೌದು.
ಇವಾಗ ಕೈಗಳು ತೊಳೆಯೋದು ಇಲ್ಲಾಂದ್ರೆ ಏನೋ ಒಂದ್ ಹೆಚ್ಚು ಕಮ್ಮಿ ನಮ್ಮ ಹುಡುಗನ ಯಾರ ಬಂದಿರ್ತಾನೆ, ಕೈಗಳು ತೊಳೆದು ಬಿಡ್ತಾನೆ, ಅವ್ನ್ ಬೈಯಕ್ಕಾಗಲ್ಲ ಮಾಡಕ್ಕಾಗಲ್ಲ, ಪಾಪ ಸತ್ತೋಗ್ತವೆ ಮೀನುಗಳು, ಮೀನುಗಳು ಸತ್ತೋಗ್ತವೆ.
ಹ್ಮ್ ಓ
ಅದಕ್ಕೋಸ್ಕರ ನಾವು ಕೃಷಿ ಹೊಂಡಾಗ ಮೀನುಗಳು ಬಿಟ್ಟಿಲ್ಲ. ಮೀನುಗಳು ಬಿಟ್ರೆ ಇನ್ನೊಂದ್ ಏನ್ ಅನುಕೂಲ ಅಂದ್ರೆ ಪಾಚಿ ಎಲ್ಲ ತಿಂದಾಗ್ತದೆ.
ಹೌದು.
ಇವಾಗ ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ರೆಸಾರ್ಟ್ ಅಲ್ಲಿ ಇಲ್ಲಿ ಹೋಗ್ತಾ ಇರಲ್ಲ, ಸ್ವಿಮ್ಮಿಂಗ್ ಪೂಲ್ ನೀರ್ ಇದ್ದಂಗೆ ಇರ್ತದೆ. ಇದ್ರಾಗ ಇಷ್ಟೇ ಪಾಚಿ ಇದ್ರು ಈ ಪಾಚಿದಾಗ ಈಜು ಹೊಡೆಯತ್ ನಾವು ಬೇಸಿಗೆಗಾಲದಾಗ.
ಹಾ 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 ಅಂದ್ರೆ ಒಂದು <laughs> ಒಳ್ಳೆ ಸಕ್ಕದ ಕೂಲ್ ಆಗಿರುತ್ತೆ ಅನ್ಸುತ್ತೆ.
ಹಾ, ಅದೇ ಮಳೆಗಾಲದಾಗ ಹೊಡೆಯಲ್ಲ, ಬೇಸಿಗೆಗಾಲದಾಗ ದುಮ್ತಾ ಆಡ್ತೀರಿ, ಕೂಲ ಸೂಪರ್ ಇರ್ತದೆ.
ಹೌದು
ಯಾಕಂದ್ರೆ ನೀರ್ ಖಾಲಿ ಆಗ್ತಾ ಇರ್ತದಲ್ಲ, ಹೊಸ ನೀರ್ ಬರ್ತಾ ಇರ್ತದೆ, ಖಾಲಿ ಆಗ್ತಾ ಇರ್ತದೆ.
ಹೌದು ಹೌದು ಹೌದು.
ಅದೇ ಪಾಚಿ ಕಟ್ಟ ಮೀನುಗಳು ಬಿಟ್ರೆ ಪಾಚಿ ಇರಲ್ಲ ಅಷ್ಟೇ.
ಓಕೆ, ಅದೇ ನೀವು ಮೀನ್ ಸಾಕಿದ್ರೆ ಲಾಭ ಇದೆ. ಬಟ್ ಏನಂದ್ರೆ ಹೊಲಕ್ಕೆ ಔಷಧಿ ಹೊಡಿಬೇಕು ಅಂತಂದ್ರೆ ಕೈ ತಕೊಂಡ್ರೆ ಅದೆಲ್ಲ ಇದಾಗುತ್ತೆ.
ಕೈ ಏನೋ ಪಾಪ ಮುಟ್ಬಿಟ್ರೆ ಪಾಪ ಸತ್ತೋತವಲ್ಲ ಜೀವಿಗಳ ಅವನ, ಯಾಕ ಪಾಪ ಅದಕ್ಕೆ ಯಾಕೆ ತೊಂದ್ರೆ ಕೊಡೋದು?
ಹೌದು ಹೌದೌದು ಹೌದು ಹೌದು ಹೌದು.
ಗೊತ್ತಿದ್ದು ಮಾಡೋದ್ ತಪ್ಪು, ಗೊತ್ತಿಲ್ದ್ರೆ ಮಾಡ್ಬಿಟ್ಟು ತಪ್ಪು, ಏನೋ ಬಿಡು ಅಂತಾರೆ.
ಹಾ ಹಾ
ಗೊತ್ತಿದ್ದು ಮಾಡಕ್ ಹೋದ್ರೆ ಬೇಜಾರ್ ನಮ್ಗ.
ಹೌದು.
ದೇವ್ರ ಶಂಸಲ್ಲ, ನಾವ್ ಶಂಸ್ರು ದೇವ್ರು ಅಯ್ಯೋ ಸ್ವಾಮಿ ಅಂದ್ರೆ ದೇವ್ರು ಏ ಇಲ್ಲ ಗೊತ್ತಿದ್ದು ಮಾಡೋಣ ಅಂತ ಆಗ್ತಾನೆ ಅಲ್ಲೇ.
ಓಕೆ ಓಕೆ, ಇವಾಗ ಇದು ಕೊತ್ತಂಬರಿ ಅಂತೀರಾ ಏನಂತೀರಾ ಇದಕ್ಕೆ?
ಕೊತ್ಮೀರಿ ಸೊಪ್ಪು ಅಂತೀರಿ.
ಕೊತ್ತಂಬರಿ ಸೊಪ್ಪು. ಓಕೆ, ಇದೆಲ್ಲ ಹೇಗೆ ನೀವು ನಾಟಿ ಮಾಡ್ತೀರಾ, ಹೇಗೆ ಇದು ಮಾಡ್ತೀರಾ ಅಂತ?
ಹೌದು, ಇಲ್ಲ ನಾವು ತಗೊಂಬರೋದು ಬೀಜಗಳು, ಬೀಜ ತಗೊಂಬಂದು ತೋಟಕ್ಕೆ ಚೆಲ್ಲೋದು, ಜೊತೆಗ ಪೋರೆ ಚೆಲ್ತೀರಿ.
ಹ್ಮ್
ಯಾಕಂತಂದ್ರೆ ಬೀಜಗಳಿಗೆ ಏನೋ ಇರುವುಗಳು ಬಳೆ ಕಾಟ ತೋಟಗಳದಾಗ, ಅದಕ್ಕೂ ಪೋರೆ ಚೆಲ್ದ್ರೆ ಗೊಬ್ಬಕಾಯಿ ಎಲ್ಲ ಬರಲ್ಲ, ತಿನ್ನಲ್ಲ, ಇದನ್ನ ಮುಟ್ಟಲ್ಲ.
ಹೌದು ಹೌದು ಹೌದು. ಓಕೆ
ಅದಕ್ಕೋಸ್ಕರ ಹಂಗ ಹಾಕ್ಬಿಟ್ಟು ಆಮೇಲೆ ಚೆಲ್ಲೋದು ನಾವು.
ಓಕೆ, ಇದು ಎಷ್ಟು ತಿಂಗಳಿಗೆ ಬರುತ್ತಂತ?
ಅಣ್ಣ ಇದು 30 ದಿನಕ್ಕೂ ಬರೋದಿದೆ, ಒಂದು 50 ದಿನಕ್ಕೂ ಬರೋದಿದೆ, ಎರಡು ಐತೆ ಇದ್ರಾಗ.
ಹ್ಮ್
ಇದು 30 ದಿನಕ್ಕ, ಇನ್ನೊಂದು ವಾರ ಹೋದ್ರೆ ಒಂದ್ ವಾರ 15 ದಿನ ಫುಲ್ ಸೊಪ್ಪು ಆಗತ್ತೆ ನೋಡ್ರಿ ಇವಾಗ ಐತೆ.
ಹ್ಮ್ ಅಲ್ಲ, ಇದು 30 ದಿವಸ ಮತ್ತೆ 50 ದಿವಸಕ್ಕಿದೆಯಲ್ಲ, ಏನ್ ಡಿಫ್ರೆನ್ಸ್ ಅಂತ ಇದಕ್ಕೆ?
ಅಣ್ಣ ಇದು ಪಾರ್ಸಲ್ ತಿಳಿಯೋದು ಕಡಿಮೆ.
ಹಾ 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 ಓಕೆ ಓಕೆ.
ಇದು ಇದು ಬೆಂಗಳೂರು ಮಾರ್ಕೆಟು, ಇದು ಪಾರ್ಸಲ್ಗಳು. ಅದು 50 ದಿನ ಬರ್ತದೆ ನೋಡ, ಅದು ಹೈದ್ರಾಬಾದ್ಕ, ವಿಜಯವಾಡ ಎಲ್ಲಿಗೆ ಬೇಕು ಹೋಗ್ತದ, ತಡೀತದೆ ಪಾರ್ಸಲ್.
ಹ್ಮ್ ಓ
ಇದು ಒಂದಿನ ಇರ್ತದೆ ನಿಮ್ಮ ಮನ್ಯಾಗ, ಅದು 2 ದಿನ ಇರ್ತದೆ, ಅಷ್ಟೇ ಡಿಫ್ರೆನ್ಸ್.
ಹ್ಮ್ ಹ್ಮ್ ಓ, ಆ ಥರನಾ?
ಹಾ
ಈಗ ನಾವು ಅಂಗಡಿಗೆ ಹೋಗಿ ತಗೊಂಬಂದ್ರು ಕೂಡ ನೈಟ್ ತಗೊಂಬಂದ್ರೆ ಅದು ಬೆಳಗ್ಗೆಗೆಲ್ಲ ಕೊಳ್ದೋಗ್ಬಿಟ್ಟಿರುತ್ತೆ.
ಹಾ ಹೌದು.
ಅಂದ್ರೆ ಅದು 30 ದಿವಸ ಸೊಪ್ಪು ಅಂತ.
30 ದಿನ ಸೊಪ್ಪು ಅಂತ
ಓಕೆ, 50 ದಿವಸದಾದ್ರೆ ಅದು ಎಷ್ಟು ದಿವಸ ಆದ್ರೂ.
ಒಂದ್ 2-3 ದಿನ ತಡೀತದೆ ನಂಗೆ.
ಓಕೆ ಓಕೆ ಓಕೆ, ಅಂದ್ರೆ ಇದು ಕೊತ್ತಂಬರಿ ಸೊಪ್ಪು ಬೆಳೆಯೋದು ಈಸಿ ಅಂತೀರಾ ಅಥವಾ ಹೇಗೆ?
ಏನ್ ಈಸಿ ನಾನು, ಅದೇನೋ ಏನೋ ದೊಡ್ಡದು ಏನ್ ಮಹಾ ಕಷ್ಟ ಏನಿಲ್ಲ.
ಓಕೆ.
ಏನಿಲ್ಲ, ಬೀಜ ಚೆಲ್ಲೋದು, ಪೋರೇಟ್ ಹಾಕೋದು, ಅಮ್ಮಮ್ಮ ಅಂದ್ರೆ ಮುದ್ದು ಒಂದೆರಡು ಕೋಟ್ ಮುದ್ದು ಹೊಡಿಬೇಕಾಗ್ತದೆ.
ಹ್ಮ್ ನೀರೆಲ್ಲ ಹೆಂಗೆ ಇದಕ್ಕೆ ಇದು ಮಾಡೋದು ಅಂತ?
ಅದೇ ನೋಡಿ ಹಾಕಿದ್ರಲ್ಲ ಸ್ಪ್ರಿಂಕ್ಲರು, ಸ್ಪ್ರಿಂಕ್ಲರು ಇದು 8 ಅಡಿಗೆ ಹಾಕಿರ ಸ್ಪ್ರಿಂಕ್ಲರು, 8 ಅಡಿಗೆ 8 ಅಡಿ ಹಿಂಗೆ ಒಂದ್ ಜೈಂಟ್ ಇದೆ, ಒಂದ್ ಜೈಂಟ್ಗೆ 8 ಅಡಿ, ಹಿಂಗೆ ಹಿಂಗೆ 8 ಅಡಿ.
ಓಕೆ. ಹ್ಮ್ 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 ಓಕೆ, ಅಂದ್ರೆ ಎಷ್ಟು ದಿವಸಕ್ಕೆ ಒಂದ್ಸಲಿ ನೀರೆಲ್ಲ?
ಹಣ 3 ದಿನಕ್ಕ ವಾತಾವರಣ ನೋಡ್ಕೊಂಡು, ಇವಾಗ ಬಿಸಿಲಿದ್ರೆ ಒಂದಿನ ಬಿಟ್ಟು ಒಂದಿನ ಹಾಕ್ಬೇಕು, ಬಿಸಿಲಿಲ್ಲ ಅಂದ್ರೆ 3 ದಿನಕ್ಕೆ ಒಂದ್ಸಲ ಹಾಕ್ರೆ ಮುಗೀತು.
ಹೌದು
ಎಷ್ಟು 1 ಅವರ್ 2 ಅವರ್ ಓಡಿಸ್ತೀರ ಅಷ್ಟೇ.
ಹೌದು.
ಜಾಸ್ತಿ ಓಡಿಸ್ರೆ ಸೊಪ್ಪು ಪಶ್ ಬಿಡ್ತದೆ, ಜಾಸ್ತಿ ತೇಮ ತೇಮ ಆಗಿ ಆಗಿ ಅದರಿಂದ.
ಓಕೆ, thank you ಅಣ್ಣ information ಕೊಟ್ಟಿದ್ದಕ್ಕೆ.
ಹಾ, thank ಇರ್ಲಿ ಇರ್ಲಿ, ಅದಕ್ಕೇನಿಲ್ಲ, ನಂದು ಅದೇ ಎಲ್ಲ ಕೆಲಸ, ಅದ್ರಾಗೇನ ಇದು.
ಒಂದು ಏನೋ ಯುವ ರೈತರಾಗ್ಬಿಟ್ಟು ಇನ್ನು ಬೇರೆ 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 ಎಲ್ಲ ಬೆಳೀತಾ ಇರಿ, ಓಕೆನಾ?
ಇಲ್ಲ ಇಲ್ಲ, ಎಲ್ಲ ತರಕಾರಿನೂ ಇವಾಗ ಬೀನ್ಸ್ ಹಾಕಿದ್ದೆ, ಬೇಗ ತೋರಿಸ್ತೀನಿ.
ಓಕೆ,
ಅದು ಇದೆ, ಅಲ್ಲೇ ಐತೆ ತೋಟ. ಅದು ರೇಟ್ ಕಡಿಮೆ ಆಗೈತು, 10 ರೂಪಾಯಿ 10-15 ರೂಪಾಯಿ ಬಂದ್ಬಿಡ್ತು, ಬಿಟ್ಟೇ ಬಿಟ್ಬಿಟ್ನಿ.
ಹೌದು, ಬೀನ್ಸ್ ಹಾಕೋದು.
ಬೀನ್ಸ್ ಐತೆ, ಕಾಯಿಗಳು ಹಂಗೆ ಬಿಟ್ಬಿಟ್ಟಿದೀನಿ ತೋಟದಾಗೆ, ಅದನ್ನ ಬಿಟ್ಬಿಟ್ಟಿದ್ದೀನಿ ಹಂಗೆ.
ಹಾ ಹಾ ಹಾ.
ಅದನ್ನ ಏನ್ ಮಾಡೋದಂದ್ರೆ ಇವಾಗ ಎಲ್ಲ ಬಿಡ್ಸ್ಕೊಂಡು ದೇವಸ್ಥಾನ ಕೊಟ್ಬಿಡೋಣ ಅನ್ಕೊಂಡಿದೀನಿ.
ಓಕೆ,
ದೇವಸ್ಥಾನ ಕೊಟ್ಬಿಡ್ತೀನಿ, ಯಾಕಂದ್ರೆ ವೇಸ್ಟ್ ಮಾಡಿದ್ರೆ ವೇಸ್ಟ್ ಆಗ್ತದೆ.
ಹೌದು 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 ಹೌದು.
ಎಲ್ಲ ಬಿಡ್ಸ್ಕೊಂಡು ದೇವಸ್ಥಾನಕ್ಕೆ ಯಾವ್ದಕ್ಕ ಕೊಟ್ಬಿಟ್ರೆ ಯಾವ್ದೋ ಪಾಪ ಯಾರೋ ತಿನ್ನೋರು ತಿನ್ಕಂತಾರೆ. ಹಂಗ ಹಂಗ್ ಮಾಡಿದೀನಿ plan.
Okay bro, thank you.
Thank you.
Bro, ಇದೆಲ್ಲ ಏನಂತ ಇದು?
ಇದು ಸ್ಪ್ರಿಂಕ್ಲರ್ ಅಂತೀರ, ಈ ಸ್ಪ್ರಿಂಕ್ಲರ್ ಹಾಕಿರೋದು ಇದು 8 ಅಡಿಗೆ 8 ಅಡಿ ಹಿಂಗೆ, 8 ಅಡಿಗೆ ಒಂದು ಹೂವು ಹಾಕಿರೋದು, ಹಿಂಗೆ 8 ಅಡಿಗೆ ಒಂದು ಹೂವು ಹಾಕಿರೋದು.
ಓಕೆ, ಹಾ ಹಾ,
ಇದು ಇದು ನೋಡಿ, ಇದು ಐತೆ ನೋಡಿ, ಇದು ರಾಡ್ ಬಂದು 21 ರೂಪಾಯಿ ಬೀಳ್ತದೆ.
ಓಕೆ, ಒಂದು ರಾಡು.
ಒಂದು ರಾಡ್ 21 ರೂಪಾಯಿ.
ಓಕೆ,
ಹೂವ ರಾಡು ಈ ವೈರು ಮೂರು ಸೇರಿ ತಗೊಳೋದು ನಾವು. ಟೋಟಲ್ ಒಂದು 38-40 ರೂಪಾಯಿ ಬೀಳ್ತದೆ. ಇದು ಮಾತ್ರ. ಇಲ್ಲಿ ಇದು ಪೈಪ್ ಬೇರೆ, ಪೈಪ್ ಸಪ್ರೇಟ್ ದುಡ್ಡು.
ಹ್ಮ್ ಹ್ಮ್
ಇವೆರಡಕ್ಕೂ ಇವು ಈ ಮೂರು ಸೆಟ್ಗೂ ಕರೆಕ್ಟಾಗಿ 40 ರೂಪಾಯಿ ಬೀಳ್ತದೆ ಅಣ್ಣ, 40 ರೂಪಾಯಿ ಬೀಳ್ತದೆ.
ಹ್ಮ್ 40 ರೂಪಾಯಿ. ಓಕೆ, ಅಂದ್ರೆ ಒಂದು
ಏನ್ ಯೂಸ್ ಅಂತಂದ್ರೆ
ಅಲ್ಲ, ಒಂದ್ ಎಕರೆಗೆ ಎಷ್ಟು ಬೇಕಾಗುತ್ತ ಅಂತ?
ಅಣ್ಣ ಒಂದ್ ಎಕರೆಗೆ ಬೀಳ್ತದೆ ಒಂದು 800, ಒಂದು 600-700 ರೂಪಾಯಿ ಬೀಳ್ತದೆ. ಅದು ಹಿಂಗಂದ್ರೆ ಒಂದೊಂದು ಬೈಲ್ ಹಿಂಗಿರ್ತದೆ, ಒಂದೊಂದು ಬೈಲ್ ಹಿಂಗೆ ಉದ್ದಕ್ಕಿರ್ತದೆ, ಅವಾಗ ಏರುಪೇರು ಇರ್ತದೆ.
ಹೌದೌದೌದು. ಅಂದ್ರೆ ನಾವು ಎಷ್ಟು ಬೇಕಾದ್ರೂ ಹಾಕೋಬಹುದು, ಅಂದ್ರೆ ಡಿಸ್ಟೆನ್ಸ್ ಮೇಲೆ ಇದು.
ಅದೇ ಡಿಸ್ಟೆನ್ಸ್ಗೆ ಹಾಕ್ಕೊಂಬೇಕು ನೀನು, ಎಲ್ಲಂದ್ರೆ ಹಾಕಂಗೆ 8 ಅಡಿಗೆ 8 ಅಡಿ ಹಾಕಿದ್ರೆ ಜೈನಿದು ನಂಬರ್ 1 ಹೊಡಿತದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಅಂದ್ರೆ ತುಂಬಾ ರೈತರಿಗೆ ಹೆಲ್ಪ್ ಆಗೋದಂದ್ರೆ ಇದೆ.
ಎಲ್ಪ್ ಆಗ್ತೈತೆ. ಯಾಕಂದ್ರೆ ನೀರು ಸಹ ನಮ್ಗೆ ವರ್ಕೌಟ್ ಆಗ್ತೈತೆ.
ಹೌದು
ನೀರ್ ಕಟ್ಟಿದ್ರೆ ಎಷ್ಟು ನೀರ್ ವೇಸ್ಟ್ ಆಗ್ತದೆ.
ಹೌದು
ಸ್ಪ್ರಿಂಕ್ಲರ್ ಆದ್ರೆ ಈಸಿ ಕೆಲಸನ ಅಷ್ಟೇ, ಕಟ್ಟಂಗಿರಲ್ಲ. ಪೈಪ್ಗಳು ಹಾಕ, ಪೈಪ್ ಫಸ್ಟ್ ಶೆಲ್ಬಿಟ್ಟು ಪೈಪ್ ಲಿಕ್ಕಿದೆ ಅಂದ್ರೆ ಇನ್ನು ಫಿಲ್ಟರ್ ಬೇರೆ ಹಾಕಿರ್ತೀರಿ, ಇದು ಬಂದು ತಗ್ಲಿಕ್ಕಣಕ ಅವಶ್ಯಕತೆನೇ ಇರಲ್ಲ.
ಹೌದೌದೌದು.
ಎಲ್ಲ ಫಿಲ್ಟರ್ ಆಗ್ಬಿಟ್ಟೆ ಈ ಸ್ಪ್ರಿಂಕ್ಲರ್ ಬರೋದು.
ಓಕೆ ಓಕೆ, thank you ಅಣ್ಣ.
ಹಾ ಹಾ, thank you, thank
ಈ ವಿಡಿಯೋ ನಿಮ್ಗೆ ಏನ್ ಅನ್ಸಿದ್ಯಾ ಅಂತ ಕಮೆಂಟ್ ಮಾಡಿ.
you.
ಬೇರೆ ರೈತರದ್ದು ಕೂಡ ಇಂಟರ್ವ್ಯೂ ಮಾಡ್ತೀವಿ ಖಂಡಿತ. ಆ ಥರ ಯಾರಾದ್ರೂ ಇದ್ರೆ ಅವ್ರ ಹೆಸರನ್ನ ಕಮೆಂಟ್ ಮಾಡಿ, ಆಮೇಲೆ ಅವ್ರ ಊರ್ನ ಕಮೆಂಟ್ ಮಾಡಿ. ಖಂಡಿತ ಅಲ್ಲಿಗೂ ಹೋಗ್ಬಿಟ್ಟು ನಾವು ಅವ್ರದ್ದೊಂದು ಇಂಟರ್ವ್ಯೂನ ಮಾಡ್ತೀವಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.